ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಚಿನ್ನದ ಹಾಗೆ ಕಾಣುವಂಥ ಕೆಲವೊಂದಿಷ್ಟು ಒಡವೆಗಳನ್ನು ನೋಡೋಣ. ಈ ಕಿವಿ ಓಲೆಗಳನ್ನು ನೋಡ್ಬೋದು, 1 ಇಯರ್ ವ್ಯಾರಂಟಿ ಕೂಡ ಇದೆ. ಇದು ಫ್ರೀ ಶಾಪಿಂಗ್ ಮಾಡಿಕೊಡ್ತಾರೆ. ಇದರ ರೇಟ್ ಬಂದುಬಿಟ್ಟು 349 ನೋಡಿ. ಇದು ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಅಲ್ಲಿ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಇದು ನೋಡ್ಬೋದು, ಶಾರ್ಟ್ ನೆಕ್ಲೆಸ್ಸು ತುಂಬ ಚೆನ್ನಾಗಿದೆ. ಇದರ ರೇಟ್ ಬಂದುಬಿಟ್ಟು 999. ಆ ಶಾರ್ಟ್ ನೆಕ್ಲೆಸ್ ಜೊತೆ ಮ್ಯಾಚಿಂಗ್ ಕಿವಿ ಓಲೆಗಳು ಕೂಡ ಇದ್ದಾವೆ ನೋಡಿ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಲಾಂಗ್ ನೆಕ್ಲೆಸ್ಸು, ಇದ್ರ ಜೊತೆನೂ ಕೂಡ ಮ್ಯಾಚಿಂಗು ಕಿವಿ ಓಲೆ ಕೊಟ್ಟಿದ್ದಾರೆ ನೋಡಿ. ಅದು ಅಲ್ಲದೆ ಗ್ರೀನ್ ಕಲರ್ ಇರುವಂಥ ಮುತ್ತನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಇದೆ. ಇದು ಕೂಡ 1 ಇಯರ್ ವ್ಯಾರಂಟಿ, ಫ್ರೀ ಶಾಪಿಂಗ್ ಮಾಡಿ ಕೊಡ್ತಾರೆ. ಇಷ್ಟ ಆದಲ್ಲಿ ಇದನ್ನು ಫೋಟೋ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ನೋಡ್ಬೋದು, ತುಂಬ ಚೆನ್ನಾಗಿದೆ ಈ ಜುಮ್ಕಾ. ಫುಲ್ಲು ಸ್ಯಾರಿಲಂತೂ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇದು ಕೂಡ 1 ಇಯರು ವ್ಯಾರಂಟಿ ಕೊಡಲಾಗುವುದು ನೋಡಿ. ಅಲ್ಲಿ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಇದ್ರ ಫೋಟೋವನ್ನು ಕಳಿಸಿದರೆ ಇದ್ರ ಪ್ರೈಸು ಕೂಡ ಹೇಳ್ತಾರೆ. ನೆಕ್ಸ್ಟ್ ಒನ್ನು ಇದನ್ನು ನೋಡ್ಬೋದು, ಇದು 1 ಇಯರು ವ್ಯಾರಂಟಿ ಕೂಡ ಇದೆ. ಜುಮ್ಕಾ ಮತ್ತು ಸೈಡ್ ಮಾಟೀಲು, ಇದು ಕೂಡ ಫ್ರೀ ಶಾಪಿಂಗ್ ಮಾಡಿಕೊಡಲಾಗುವುದು. ತುಂಬ ಚೆನ್ನಾಗಿದೆ ಜುಮ್ಕಾ ಮತ್ತು ಸೈಡ್ ಮಾಟೀಲು. ಎಷ್ಟು 1 ಇಯರು ಆದ್ರೂ ಕಲರ್ ಕೂಡ ಹೋಗುವುದಿಲ್ಲ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ನೋಡಿ, ಸಿಂಪಲ್ ಆಗಿದೆ. ಡಾಲರ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಇದು ಕೂಡ 1 ಇಯರ್ ವ್ಯಾರಂಟಿ ಕೂಡ. ನೆಕ್ಸ್ಟ್ ಇದನ್ನ ಫ್ರೀ ಶಾಪಿಂಗ್ ಮಾಡಿಕೊಡ್ಲಾಗೋದು. ಇದರ ರೇಟ್ ಬಂದುಬಿಟ್ಟು 399 ರೂಪಾಯಿ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ. ನೆಕ್ಸ್ಟ್ ಒನ್ನು ಇದರ ರೇಟು ಬಂದು 450 ರೂಪಾಯಿ ನೋಡಿ. ತುಂಬ ಚೆನ್ನಾಗಿ ಕೂಡ ಇದೆ ಡಿಸೈನು. ನೆಕ್ಸ್ಟ್ ಒನ್ನು ನೋಡಿ, ಇದು ಕೂಡ ಮಾಂಗಲ್ಯ ಚೈನು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮಾಂಗಲ್ಯ ಅಂತೂ ತುಂಬ ಚೆನ್ನಾಗಿ ಕೂಡ ಡಿಸೈನ್ ಇದ್ದಾವೆ. ಇದು 2 ಇಯರ್ಸ್ ಬಂದುಬಿಟ್ಟು ವ್ಯಾರಂಟಿ ನೋಡಿ, ಫ್ರೀ ಶಾಪಿಂಗ್ ಮಾಡಿಕೊಳ್ಳೋದು. ಇದರಲ್ಲಿ ಉದ್ದ ಬಂದುಬಿಟ್ಟು 28 ಇಂಚು ನೋಡಿ. ಇದರ ರೇಟು 650 ರೂಪಾಯಿ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಕೂಡ ಲಾಂಗ್ ನೆಕ್ಲೆಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು 1 ಗ್ರಾಮ್ ಗೋಲ್ಡ್ ನೋಡಿ, 1 ಇಯರ್ ವ್ಯಾರಂಟಿ ಇದೆ. ಇದು 30 ಇಂಚಸ್ ಇದೆ, ಫ್ರೀ ಶಾಪಿಂಗ್ ಮಾಡಿಕೊಡಲಾಗೋದು. ಇದರ ರೇಟ್ ಬಂದುಬಿಟ್ಟು 1350 ರೂಪಾಯಿ ನೋಡಿ. 1 ಇಯರು ವ್ಯಾರಂಟಿ ಕೂಡ ಇದೆ. ಇಷ್ಟ ಆದಲ್ಲಿ ಫೋಟೋ ಹೊಡೆದ್ಬಿಟ್ಟು ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ ಇದನ್ನು ನೋಡ್ಬೋದು, ಹವಳದ ಬಳೆಗಳು ತುಂಬ ಬ್ಯೂಟಿಫುಲ್ ಆಗಿದೆ ನೋಡ್ಬೋದು. ಇದು ರೇಟ್ ಬಂದುಬಿಟ್ಟು 450 ರೂಪಾಯಿ ನೋಡಿ. ಈ ಹಸಿರು ಬಳೆ ಎಲ್ಲದು ಹಾಕ್ಕೊಳ್ಳೋಕಂದ್ರೂ ತುಂಬ ಚೆನ್ನಾಗಿದೆ, ಕಲರ್ ಕೂಡ ಹೋಗಲ್ಲ, 1 ಇಯರು ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಇವಾಗ ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಶಾರ್ಟ್ ಮಂಗಳಸೂತ್ರ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಅಂತ ಹೇಳ್ಬಿಟ್ಟು. ಇದು ಕೂಡ 1 ಇಯರ್ ವ್ಯಾರಂಟಿ ಇದೆ. ಇದು 18 ಇಂಚ್ ಇದೆ. ಇದ್ರ ಪ್ರೈಸ್ ಬಂದುಬಿಟ್ಟು 350. ಇದು ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ನೋಡಿ, ಎರಡೆಳೆ ಮುತ್ತಿನ ಹಾರ, ಇದ್ರ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಕೊಟ್ಟಿದ್ದಾರೆ. ಲಕ್ಷ್ಮಿ ಡಾಲರ್ ತುಂಬ ಚೆನ್ನಾಗಿದೆ ನೋಡ್ಬೋದು. ಇದು 1 ಇಯರ್ ವ್ಯಾರಂಟಿ ಫ್ರೀ ಶಾಪಿಂಗು. ಇದರ ಲೆಂತ್ ಬಂದುಬಿಟ್ಟು 30 ಇಂಚು ನೋಡಿ. ಇದರ ಪ್ರೈಸು 1500 ರೂಪಾಯಿ ನೋಡಿ.
ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಎರಡೆಳೆ ಮಂಗಳಸೂತ್ರ. ಕರ್ಮಣಿ ತುಂಬ ಒಂದು 5 ಕರ್ಮಣಿ ಹಾಕಿದರೆ ತುಂಬ ಚೆನ್ನಾಗಿದೆ. ಇದರ ಪ್ರೈಸ್ ಬಂದುಬಿಟ್ಟು 799 ರೂಪಾಯಿ ನೋಡಿ. 1 ಇಯರು ವ್ಯಾರಂಟಿ, ಫ್ರೀ ಶಾಪಿಂಗ್ ಮಾಡಿಕೊಡ್ತಾರೆ. ನೆಕ್ಸ್ಟ್ ಒನ್ನು ಇದು ಕೂಡ ಎರಡೆಳೆ ಮಂಗಳಸೂತ್ರ. ಇದು ಕೂಡ ಹೊಸದಾಗಿದೆ, ಡಿಸೈನ್ತು ತುಂಬ ಚೆನ್ನಾಗಿದೆ. ಇದು ಕೂಡ 1 ಇಯರ್ ವ್ಯಾರಂಟಿ ಇದೆ, ಫ್ರೀ ಶಾಪಿಂಗು. 28 ಇಂಚ್ ಇದೆ ಇದು. ಇದರ ರೇಟ್ ಬಂದುಬಿಟ್ಟು 899 ರೂಪಾಯಿ ನೋಡಿ. ಇದು ಇಷ್ಟ ಆದಲ್ಲಿ ಇದನ್ನು ಫೋಟೋ ಹೊಡೆದಿಟ್ಕೊಳ್ಳಿ. ಅಲ್ಲಿ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಇದನ್ನು ಕಳುಹಿಸಿ ಇದರ ಪ್ರೈಸು ಅಥವಾ ಡೀಟೇಲ್ಸ್ ಹೇಳ್ತಾರೆ ಮತ್ತೆ ಕೂಡ. ನೆಕ್ಸ್ಟ್ ಒನ್ ಇದು ಎರಡೆಳೆ ಮುತ್ತಿನ ಹಾರ, ಡಾಲರ್ ತುಂಬ ಚೆನ್ನಾಗಿದೆ ನೋಡ್ಬೋದು. ಇದು ಕೂಡ 1 ಇಯರ್ ವ್ಯಾರಂಟಿ ಕೂಡ ಕೊಟ್ಟಿದ್ದಾರೆ, ಫ್ರೀ ಶಾಪಿಂಗು. ಇದರ ಪ್ರೈಸ್ ಬಂದುಬಿಟ್ಟು 1250 ರೂಪಾಯಿಗೆ ಇದನ್ನು ಕೊಡಲಾಗುವುದು. ನೆಕ್ಸ್ಟ್ ಒನ್ ನೋಡೋಣವಾ. ಇದನ್ನು ನೋಡಿ ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸೇಮ್ ಟು ಸೇಮ್ ಇಲ್ಲಿ ನಾವು ಮಾಂಗಲ್ಯ ಚೈನ್ ಮಾಡಿಸ್ತೀವಿ ನೋಡಿ, ಅದೇ ಥರ ಡಿಸೈನ್ ಇದೆ. ಆದರೆ ಇದಕ್ಕೆ ಡಾಲರ್ ಕೊಟ್ಟಿದ್ದಾರೆ. ಇದು 1 ಇಯರು ಗ್ಯಾರಂಟಿ. ಇದರ ಉದ್ದ ಬಂದುಬಿಟ್ಟು 30 ಇಂಚು, ರೇಟು 1200 ರೂಪಾಯಿ ನೋಡಿ. ನೆಕ್ಸ್ಟು ಹವಳದ ಕಿವಿಯೋಲೆಗಳು. ಇದರ ಪ್ರೈಸ್ ಬಂದುಬಿಟ್ಟು 299 ರೂಪಾಯಿ. ಇದು 1 ಇಯರ್ ವ್ಯಾರಂಟಿ ಕೂಡ ಇದೆ. ಈ ಎಲ್ಲ ನಿಮಗೆ ಒಡವೆಗಳು ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ನಮಸ್ಕಾರಗಳು.